ಬೆಂಗಳೂರು ದಕ್ಷಿಣ ತಾಲೂಕು ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಉಪಾಧ್ಯಕ್ಷರಾಗಿ ಮುತ್ತುರತ್ನ ಶ್ರೀಕಂಠ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಪಂಚಾಯಿತಿಯಿಂದ ಸಿಗುವ ಸೌಲಭ್ಯಗಳು ಸಾರ್ವಜನಿಕರಿಗೆ ಒದಗಿಸುತ್ತೇವೆ ಹಾಗೂ ಮಹಿಳೆಯರಿಗೆ ಸಿಗುವ ಸೌಲಭ್ಯಗಳು, ಮೂಲಭೂತ ಸೌಕರ್ಯಗಳು ಎಲ್ಲವೂ ಸಾರ್ವಜನಿಕರಿಗೆ ನೇರವಾಗಿ ಒದಗಿಸುತ್ತೇವೆ ಅಂತ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಕಂಠ ತಿಳಿಸಿದರು. ಅಧ್ಯಕ್ಷರಾದ ರೇಣುಕಮ್ಮ, ಮಾಜಿ ಅಧ್ಯಕ್ಷರಾದ ಬಸವರಾಜ್, ಶ್ರೀ ನಾಗರಾಜಯ್ಯ, ಕೃಷ್ಣಪ್ಪ, ಭಾಗ್ಯಮ್ಮ, ಹನುಮಂತಯ್ಯ ಹಾಗೂ ಸರ್ವ ಸದಸ್ಯರು ಮತ್ತು ಡಿ ಹನುಮಂತಯ್ಯ, ಉಮಾಪತಿ, ಚಂದ್ರಣ್ಣ, ಲೋಕೇಶ್, ಕಾರ್ಯನಿರ್ವಾಹಕ ಅಧಿಕಾರಿ ಲಕ್ಷ್ಮೀನಾರಾಯಣ್, ಸಾರ್ವಜನಿಕರು, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಗೂ ಇತರರು ಉಪಸ್ಥಿತರಿದ್ದರು.
ನಾವು ಜನಗಳ ಸೇವೆ ಮಾಡಬೇಕು. ಜನ್ಗಳು ಏನು ಹೇಳ್ತಾರೋ ಅದರಂತೆ ನಾವು ನಡಿಬೇಕು. ಮತ್ತು ಎಲ್ಲ ಕಾರ್ಯಕ್ರಮನೂ ನಡೆಸ್ಕೊಡ್ಬೇಕು.
ಕಾರ್ಯಕ್ರಮ ಅಂತಂದ್ರೆ ಯಾವ್ಯಾವ ಥರ ಅವಧಿ, ಕಾಲಾವಕಾಶ?
ಅಂದರೆ ನಾವು ಇವಾಗ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆಸ್ಕೊಡ್ಬೇಕು. ಮಹಿಳೆಯರಿಗೆ ಅವ್ರಿಗೆ ಏನೇನು ಉದ್ಯೋಗ, ಅವರಿಗೆ ಕೈ ಕೆಲ್ಸಗಳು ಏನೇನು ಉದ್ಯೋಗ ಬರುತ್ತೋ ಅದನ್ನೆಲ್ಲ ಅವ್ರಿಗೆ ತಲುಪಿಸೋ ಕಾರ್ಯಕ್ರಮ ಮಾಡ್ತೀವಿ. ಮತ್ತು ಅವ್ರಿಗೆ ಬೇರೆ ಥರ ಉತ್ತೇಜನ ಕಾರ್ಯಕ್ರಮಗಳು ಅವೆಲ್ಲ ಕೊಡ್ತೀವಿ.
ಈ ದಿವಸ ನಮ್ಮ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿಗೆ ನಮ್ಮ ಹಿರಿಯ ಸಹೋದ್ಯೋಗಿಗಳು ನಮ್ಮ ಮುತ್ತುರತ್ನ ಶ್ರೀಕಂಠಪ್ಪ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಭಗವಂತ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರವನ್ನು ದೊರಕಿಸ್ಕೊಡ್ಲಿ ಅಂತ ಭಗವಂತನ ಕೇಳ್ತಾ ಅವ್ರಿಗೆ ತಮ್ಮ ಮಾಧ್ಯಮದ ಮುಖಾಂತರ ಶುಭಾಶಯವನ್ನು ಕೋರೋಕ್ಕೆ ನಾನು ಇಷ್ಟಪಡ್ತೀನಿ.
ಅಣ್ಣ, ಅಭಿವೃದ್ಧಿ ಕಡೆ ಕೆಲಸ ಮಾಡೋದಕ್ಕೆ ಯಾವ ಥರ ಸಪೋರ್ಟ್ ಮಾಡ್ತೀರಾ ನೀವು?
ಇಲ್ಲ, ಅವರು ಇದು ಅಲ್ಲ, ಈಗ ಆಲ್ರೆಡಿ ಅವರು ಇದು ಫಸ್ಟ್ ಟರ್ಮ್ ಏನು ಮೆಂಬರ್ ಏನಲ್ಲ, ಈಗ ಆಲೆ ಇದು ಎರಡನೇ ಬಾರಿ ಅವರು ಮೆಂಬರು.
ಆಗಲೇ ಆಲ್ರೆಡಿ
ಅದನ್ನ ಎರಡನೇ ಬಾರಿ ಅವಧಿನೂ ಕೂಡ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಇನ್ನು ಅಲ್ಪ ಅವಧಿ ಇರೋದು, ಇನ್ನೊಂದು ಮೂರು ನಾಲ್ಕು ತಿಂಗಳಿದೆ.
ಅಲ್ಪಾವಧಿ.
ಹಾಗಾಗಿ ಅವ್ರಿಗೆಲ್ಲ ಎಕ್ಸ್ಪೀರಿಯೆನ್ಸ್ ಇದೆ. ಎಲ್ಲರ ಜೊತೆನೂ ಬೆರೆತು ಜನಸಾಮಾನ್ಯರ ಜೊತೆ ಒಡನಾಟ ಇಟ್ಕೊಂಡು ಪಂಚಾಯತಿ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ.
ಇಷ್ಟು ದಿವಸ ಮೆಂಬರಾಗಿ ಇವಾಗ ಉಪಾಧ್ಯಕ್ಷರಾಗಿದ್ದಕ್ಕೆ ನಮ್ಗೆ ತುಂಬ ಖುಷಿ ಇದೆ, ಹೆಮ್ಮೆ ಇದೆ. ಅವ್ರು ಮೆಂಬರಾಗಿ ಅವತ್ತಿಂದ ಎಲ್ಲರೂ ಸೇವೆ, ಜನಸೇವೆ ಮಾಡಿದ್ದಾರೆ. ಇನ್ನು ಮುಂದೆ ಹೆಚ್ಚು ಮಾಡ್ತಾರೆ ಅನ್ನೋದು ನಮ್ಮ ನಂಬಿಕೆ ಇದೆ. ನಮ್ಮ ನಮ್ಮ ಕಡೆಯಿಂದ, ಅದೇ ಇದ್ರ ಕಡೆಯಿಂದ ಅವರಿಗೆ ಕಂಗ್ರಾಟ್ಸ್ ಇಷ್ಟಪಡ್ತೇವೆ.
ವರದಿ ಹನುಮಂತರಾಜು, Vismaya News Kannada, ಯಲಹಂಕ.